ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಮೋಕ್ಷ ಮಹೇಶ್, ನಾನು ಮೂಲತಃ ರಾಮನಾಥ್ಪುರ. ಇದು ನನ್ನ ಪರಿಚಯ. ಸೊ ರೈತರುಗಳಿಗೆ ನನ್ನ ರೈಸರ್ಸ್ ಇಂಡಿಯಾ ಕಡೆಯಿಂದ ಹಾಗೂ ನಮ್ಮಲ್ಲೇ ಇರುವಂಥ ಸಮೃದ್ಧ ಆಗ್ರೋ ರೈತರಿಗೆ ಸಂಬಂಧಪಟ್ಟಂಥ ವ್ಯವಸಾಯಕ್ಕೆ ಸಂಬಂಧಪಟ್ಟಂಥ ಸಮೃದ್ಧ ಆಗ್ರೋ ಬ್ರ್ಯಾಂಡ್ ಕಡೆಯಿಂದ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಸೊ ನಾನಿವತ್ತು ಯಾಕೆ ಈ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ನನಗೆ ತುಂಬಾ ಖುಷಿ ಇದೆ. ನಮ್ಮ ಕೊಣನೂರಿನ ಭಾಗದಲ್ಲಿ ಪಕ್ಕದಲ್ಲೇ ಇರುವಂಥ ಒಂದು ಹಳ್ಳಿ ಹೆಗ್ಗತ್ತೂರು ಅನ್ನೋ ಒಂದು ಗ್ರಾಮದಲ್ಲಿ ಒಬ್ಬರು ಅತ್ಯುತ್ತಮ ರೈತರುಗಳಾದಂತಹ ಹಸ್ಬೆಂಡ್ ಆ್ಯಂಡ್ ವೈಫ್, ಗಂಡ ಹೆಂಡತಿ ಇಬ್ಬರು ಇವತ್ತು ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟನ್ನ ಉಪಯೋಗಿಸಿದ್ದಾರೆ. ಸೊ ಅದು ಯಾಕೆ ಉಪಯೋಗಿಸಿದ್ರು, ಇಷ್ಟು ವರ್ಷ ಏನೆಲ್ಲ ಅವ್ರು ಉಪಯೋಗಿಸ್ತಾ ಇದ್ರು, ಅವ್ರ ಮನೇಲಿ ಬೆಳೆಯುವಂಥ ಎಲ್ಲ ಬೆಳೆಗೂ ಈ ವರ್ಷ ಏನಕ್ಕೆ ಉಪಯೋಗಿಸಿದ್ರು, ಅದರಲ್ಲಿ ಪ್ರಮುಖವಾಗಿ ಇವತ್ತು ನೀವು ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ ಭತ್ತದ ಬೆಳೆಗೆ ಏನು ಮಾಡ್ತಾ ಇದ್ದೀನಿ ನಾನಿವತ್ತು ಈ ವಿಡಿಯೋನ ಅಪ್ರೋಲ್ ಮಾಡ್ತಾ ಇದ್ದೀನಿ, ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ರೈತರೆ, ಇಷ್ಟು ವರ್ಷ ಈ ವ್ಯಕ್ತಿಗಳು ಏನೆಲ್ಲ ವ್ಯವಸಾಯ ಮಾಡಿದ್ರು ಅದಕ್ಕೂ ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಉಪಯೋಗಿಸಿದ್ರಿಂದ ಏನೆಲ್ಲ ಪ್ರಯೋಜನ ಆಯಿತು ಅನ್ನೋದನ್ನ, ಸಕ್ಸಸ್ ಆಯಿತು ಅನ್ನೋದನ್ನ ನಾನು ಇವತ್ತು ಅವ್ರ ಮಾತಲ್ಲೇ ಕೇಳೋಣ ಹಾಗಾದ್ರೆ. ಸೊ ಅವರ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ನಮಸ್ತೆ ಮೇಡಮ್.
ನಮಸ್ತೆ
ನಮಸ್ತೆ ಸರ್. ಮೇಡಮ್ ಹೆಸರು ಪ್ರತಿಭಾ ಪುಟ್ಟರಾಜ್ ಅರಸ್ ಹಾಗೂ ಪುಟ್ಟರಾಜ್ ಸರ್, ಪುಟ್ಟರಾಜ್ ಅರಸ್ ಅಂತ ಹೇಳಿ ಹೆಗ್ಗತ್ತೂರು ಗ್ರಾಮ. ಸೊ ಇವತ್ತು ಸರ್ ನಾನು ನಿಮ್ಮನ್ನ ಕೆಲವೊಂದು ಕ್ವಶನ್ ಕೇಳಬೇಕು ಅಂತಿದ್ದೀನಿ, ನೀವು ಅದಕ್ಕೆ ದಯಮಾಡಿ ಉತ್ತರ ಹೇಳ್ತಾ ಇದ್ದೀರಾ. ಸೊ ಯಾಕೆ ಈ ಮಾತನ್ನ ಕೇಳ್ತಾ ಇದ್ದೀನಿ ಅಂದರೆ, ಇಷ್ಟು ವರ್ಷ ನಿಮ್ಮಲ್ಲಿ ಎಷ್ಟೋ ವರ್ಷದಿಂದ ವ್ಯವಸಾಯ ಮಾಡ್ಕೊ ಬಂದಿದ್ದೀರಾ, ಆದರೆ ಈ ವರ್ಷ ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟನ್ನ ನೀವು ಭತ್ತದ ಬೆಳೆಗೆ ಯೂಸ್ ಮಾಡಿದ್ದೀರಾ. ಇಷ್ಟು ವರ್ಷದ ಭತ್ತದ ಬೆಳೆಗೂ ಈ ವರ್ಷದ ಚೇಂಜಸ್ಗೂ ನಿಮ್ಗೆ ಆಗಿದ್ದ ಬದಲಾವಣೆ, ನಿಮ್ಗೆ ಆಗಿದ್ದ ಅನುಭವನ ನೀವು ಹೇಳ್ಬೇಕು ಅಂತ ಕೇಳ್ತಾ ಇದ್ದೀನಿ ಸರ್.
ಮೇಡಮ್, ನಾವು ಫಸ್ಟ್ ಏನು ಮಾಡ್ದೋ ಅಂತ ಅಂದರೆ, ಫಸ್ಟು ಗದ್ದೆಲ್ಲ ಉತ್ತು ಹದ ಮಾಡ್ಕೊಂಡ್ವಿ.
Yes sir.
Race India market ಪ್ರಾಡಕ್ಟ್ಗಳಾದಂಥ ಬ್ರೂಡ್ product ಮೊದಲು ಏನು ಮಾಡ್ದೋ, 3 ಪ್ಯಾಕೆಟನ್ನು ಗದ್ದೆ ಹದ ಮಾಡುವಾಗ ಚೆಲ್ಕೊಂಡ್ವಿ.
ಹಾಂ,
ಹದ ಉಳ್ಬೇಕಾದ್ರೆ ಹದ ಮಾಡುವಾಗ ಟ್ಯಾಕ್ಟ್ರಲ್ಲಿ ಮಾಡೋಕೆ ಟೈಮಲ್ಲಿ 2-3 ಪ್ಯಾಕೆಟನ್ನು
ಗದ್ದೆ ಉಳಬೇಕಾದ್ರೆ, ಗದ್ದೆನ ಉಳಬೇಕಾದ್ರೆ ಹದ ಮಾಡೋ ಟೈಮಲ್ಲಿ ನಮ್ಮ ಬ್ರೂ ಪ್ರೊಟೆಕ್ಟರ್ 3 ಪ್ಯಾಕೆಟ್ನ ಎರಚಿದ್ದಾರೆ.
ಎರ್ಚ್ಕೊಂಡಿದ್ವಿ. ಆಮೇಲೆ ಬದ ಎಲ್ಲ ಕಟ್ಟಾಯಿತು, ನೀರೆಲ್ಲ ಕಟ್ಟಿ ಹದ ಮಾಡಿಕೊಂಡು ನಾಟಿ ಸಂದರ್ಭದಲ್ಲಿ 2 ಬ್ರೂಡ್ ಪ್ಯಾಕೆಟು ಮತ್ತು ಒಂದು ಗ್ರೋತ್ ಬುತ್ತನ್ನು ಮಿಕ್ಸ್ ಮಾಡಿ ರಾಸಾಯನಿಕ ಗೊಬ್ಬರದೊಳಗೆ ಅರ್ಧ ಪ್ರಮಾಣ, ಅಂದರೆ ನಾವು ವರ್ಷ ವರ್ಷ ಮೇಡಮ್ ಇದಕ್ಕೆ ಒಂದು ಮೂಟೆ ಹಾಕ್ತಿದ್ದು, ಸರಾಸರಿ ಒಂದು ಮೂಟೆ ಹಾಕ್ತಿದ್ದು.
ಹಾಂ, ಹ್ಞೂ, ಹಾಂ ಹಾಂ ಹಾಂ, ಆಯಿತು ಸರ್.
ನಾವೀಗ ಇದ್ರ ಮಾಹಿತಿ ತೊಗೊಂಡ್ಮೇಲೆ ನಾವೇನು ಮಾಡ್ದೋ, ಅರ್ಧನ ಬ್ರೂಡ್ ಪ್ರಾಡಕ್ಟು ಎರಡು ಪ್ಯಾಕೆಟು, ಗ್ರೋತ್ ಬುತ್ತು ಒಂದು, ಇದು 20 kg ರಾಸಾಯನಿಕ ಗೊಬ್ಬರ ಅದರೊಳಗೆ ಮಿಕ್ಸಲ್ಲಿ ಮಾಡಿ ಇದನ್ನು ಎರಚಿ ಹದ ಮಾಡಿದಾಗ ಗದ್ದೆಗೆ ಎರಚಿ ನಾಟಿ ಮಾಡಿಸ್ದೆ.
ಹ್ಞೂ, ಹಾಂ ಹಾಂ ಹಾಂ, ಓಕೆ.
ನಾಟಿ ಮಾಡಿಸಿ ತದನಂತರ ನಾವು ಇನ್ನೇನು ಮಾಡಲಿಲ್ಲ ಮೇಡಮ್.
ಹ್ಞೂ,
ಕಳೆನೂ ನಾವು ಸಮೇತ ಕಿತ್ತಿಲ್ಲ.
ಹಾಂ
ಯಾಕೆಂದರೆ ನಿಜ ಹೇಳಬೇಕು, ನಾವು ಕಳೆನೂ ಕಿತ್ತಿಲ್ಲ.
ಹಾಂ,
ತುಂಬ ಅದ್ಭುತ ಬಂದಿದೆ ಪ್ರಾಡಕ್ಟು, ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಯಾವುದೇ ಥರದಾದ ಒಂದು ಜಳ್ಳಾಗಲಿ, ಒಂದು ಬ್ಲಾಸ್ಟ್ ಆಗಲಿ, ಇನ್ನೊಂದು ನಮಗೆ ಹಿಂದೆ ಬೆಳಿಬೇಕಾರೆಲ್ಲ ಬ್ಲಾಸ್ಟು, ನಾನಾ ಥರ ಬರ್ತಿತ್ತು, ಇಲ್ಲಿ ಔಷಧಿ ಹೊಡಿಬೇಕಾಗ್ತದೆ ಬರೋದು, ಆ ಥರ ಎಲ್ಲ ಬರ್ತಿತ್ತು.
ಹ್ಞೂ, ಹಾಂ, ಹ್ಞೂ,
ಸರಿ, ನಾನು ಯಾವ ಔಷಧಿ ಆಗಲಿ ಯಾವ ಕೆಮಿಕಲಲ್ಲಿ ಒಂದೂ ನಾನು ಉಪಯೋಗಿಸಿಲ್ಲ. ನೋಡಿ, ಈ ಹಂತದಲ್ಲಿ ಬಂದಿದೆ. ಹಾಂ ಹಾಂ ಹೌದು ಮೇಡಮ್,
ಖಂಡಿತ ಖಂಡಿತ ನನಗೆ ಖುಷಿ ಆಗ್ತಾ ಇದೆ ನಿಮ್ಮ ಮಾತನ್ನ ಕೇಳಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ವರ್ಷ ವರ್ಷ ರಾಸಾಯನಿಕ ಗೊಬ್ಬರ ಹಾಕಿ ಈ ಭೂಮಿನ ಅಡಿಟ್ ಆಗಿರೋದಕ್ಕೆ, ಅದಕ್ಕೆ ಹೊಂದಾಣಿಕೆ ಆಗ್ಬಿಟ್ಟಿರೋದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ, ಅಂದರೆ 30% ಮಾತ್ರ ರಾಸಾಯನಿಕ ಗೊಬ್ಬರ ಮಿಕ್ಸ್ ಮಾಡೋಕ್ಕೆ ಹೇಳಿದ್ದು.
ಹೌದು
ಸೊ ಆ ರಾಸಾಯನಿಕ ಗೊಬ್ಬರಕ್ಕೆ ಬ್ರೂ ಪ್ರೊಟೆಕ್ಟರ್ ಮತ್ತೆ ಎರಡು, ಒಂದು ಗ್ರೋ ಅದ್ಭುತ ಒಂದು 100 ಗ್ರಾಮ್ ಇರುವಂಥ ಗ್ರೋ ಅದ್ಭುತನ ಮಿಕ್ಸ್ ಮಾಡಿ ಇವತ್ತು ಅವ್ರ ಜಮೀನಿಗೆ ಹಾಕಿರೋದ್ರಿಂದ ಖುಷಿ ಪಡೋ ವಿಚಾರ. ಒಂದು ಅಬ್ಸರ್ವ್ ಮಾಡಿ ಅವ್ರು ಮಾತಾಡಿದ್ದನ್ನ, ಕಳೆನೇ ಕಿತ್ತಿಲ್ಲ ಅನ್ನೋದು ಒಂದು ಮುಖ್ಯವಾದ ವಿಚಾರ ಆಗೋಯ್ತು, ಹೌದಲ್ವಾ?
ಮೇಡಮ್, ಖಂಡಿತ ನೋಡಿ, ಕಳೆನೇ ಇಲ್ಲ.
ಯಾಕೆ ಅಂತ ಅಂದ್ರೆ ಆ ಬ್ರೂ ಪ್ರೊಟೆಕ್ಟರ್ ಹಾಕೋದ್ರಿಂದ ಕಳೆ ಅಂಶ ಏನಾಗುತ್ತೆ, ಕಡಿಮೆ ಬರುತ್ತೆ. ಸೊ ಹಾಗಾಗಿ ಇವತ್ತು ಅವ್ರ ಗದ್ದೆಲಿ ಕಳೆ ಅಂಶ ಕಡಿಮೆ ಇದೆ. ಜೊತೆಗೆ ನೋಡಿ, ನೀವು ನೋಡ್ಬೋದು ಎಷ್ಟು ಒಂದೇ ಸಮಗೆ ಭತ್ತ ಇದೆ, ಏರುಪೇರು ಬೆಳೆದಿಲ್ಲ. ಸೊ ಇದ್ರ ಜೊತೆಗೆ ನಾನು ರೈತರುಗಳಿಗೆ ಯಾಕೆ ಇದನ್ನ ತೋರ್ಸೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ಇವಾಗ ತನಕ ಕಿತ್ಕೊಂಡೆ, ನೀವು ಯೋಚನೆ ಮಾಡ್ಬೋದು, ಎಲ್ಲಾದ್ರೂ ಭತ್ತದ ತೆನೆಗಳನ್ನ ನೋಡಿದ್ರೆ ತಂಡೆಗಳೇ ಚೆನ್ನಾಗಿರೋದಿಲ್ಲ. ತನ್ನ ತಾಯಿ ಬೇರಿನಿಂದನೇ ಏನಾಗಿರ್ಬೇಕು, ಶಕ್ತಿಯುತವಾಗಿರ್ಬೇಕು. ಅವಾಗ ತಂಡೆಗಳು ದಪ್ಪ ಇತ್ತು ಅಂತ ಅಂದ್ರೆ ಆಟೋಮೆಟಿಕ್ಲಿ ಭತ್ತ ಏನಾಗುತ್ತೆ, ಕಾಳು ಕಚ್ಚೋದಾಗಿರ್ಬೋದು, ಉದ್ರದಲ್ಲೇ ಇರೋದು, ಜೊಳ್ಳು ಬರ್ದನೆ ಇರೋದು, ನೀವೇನ್ ಮಾಡ್ಬೋದು ನೋಡ್ಬೋದು. ನಮ್ಮ ಈ ಬ್ರೂ ಪ್ರೊಟೆಕ್ಟರ್ನ ಭೂಮಿಲಿ ಬೇಕಾಗಿದ್ದ ಫಲವತ್ತತೆ ಸಿಕ್ಕಿರೋದ್ರಿಂದ ಎಲ್ಲ ತೆನೆಗಳು ಚೆನ್ನಾಗಿರೋದ್ರಿಂದ ನೋಡಿ, ಅಳ್ಳಾಡ್ಸಿದ್ರು ಏನಾಗಲ್ಲ, ಒಂದು ಕಾಳು ಉದ್ರಲ್ಲ. ಜೊತೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದೊಂದು ತೆನೆಲಿ ಒಂದು ಕಾಳು ಏನಾಗಿಲ್ಲ, ಬಿದ್ದಿಲ್ಲ, ಉದ್ರಿಲ್ಲ. ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಬಂದಿದೆ. ಇವಾಗಲೇ ಹೀಗಿದೆ, ಇನ್ನು ಭತ್ತ ಬಡಿಯೋ ಟೈಮ್ ಅಷ್ಟರಲ್ಲಿ ಹೇಗೆ ಇರುತ್ತೆ ಅನ್ನೋದ್ರ ಬಗ್ಗೆ ಅವರು ಊಹೆ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೆ ಖುಷಿ ಇದೆ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಚಾರನ ಬರ್ಬೇಕಾದ್ರೆ ಹೇಳ್ಕೊಬಂದ್ರು ಮೇಡಮು, ಅವ್ರ ಬಾಯಲ್ಲಿ ಅದನ್ನ ಏನು ಮಾಡೋಣ ಕೇಳೋಣ. ಯಾಕೆ ಅಂತಂದ್ರೆ ಅವ್ರು ಅದ್ರಲ್ಲಿ ತುಂಬಾನೇ ಖುಷಿಯಾಗಿದ್ದಾರೆ. ಕರೆಕ್ಟಾ ಮೇಡಮ್?
ಹೌದು ಮೇಡಮ್, ನಾವು ಕೆಮಿಕಲ್ ಗದ್ದೆ ಬೆಳಿತಿದ್ವಲ್ಲ, ಆಗ ಇದೆಲ್ಲ ಗರಿ ಎಲ್ಲ ಇದಾಗ ಅರ್ಧ ಅರ್ಧಕ್ಕೆ ಚುಕ್ ಚುಕ್ಕಿ ಬರೋದು ಇದೆಲ್ಲ ಆಗೋದು.
ಹೇಳಿ ಮೇಡಮ್. ಹಾ, ಚುಕ್ ಚುಕ್ಕಿ ಬರೋದು. ಹಾ ಹಾ,
ಔಷಧಿ ಸ್ಪ್ರೇ ಮಾಡಲೇಬೇಕಾಯ್ತು, ಮಧ್ಯೆ ಹಂತದಲ್ಲಿ ನಾವು ಔಷಧಿ ಕೊಡಲೇಬೇಕಿತ್ತು.
ಖಂಡಿತ ದೇಶ.
ನಾವು ಈ ಹೌದು
ಆದ್ರೆ ನಮ್ಮಲ್ಲಿ ನಮ್ಮ ಭೂಮಿನ ಮುಂದಿನ ಪೀಳಿಗೆಗೆ ಹಾಳು ಮಾಡ್ಕೋತಾ ಇದ್ದೀನಿ ಅಂತ ಗೊತ್ತಿದ್ರು ತನ್ನ ಆಸೆಗೋಸ್ಕರ ಇವ್ರೇನ್ ಏನ್ ಮಾಡ್ತಾ ಇದ್ರು, ಚೆಲ್ತಾ ಇದ್ರು. ಇವತ್ತೇನ್ ಹೇಳ್ತಾ ಇದ್ದಾರೆ ಪ್ರತಿಭಾ ಮೇಡಮ್ ಅಂತ ಅಂದ್ರೆ, ಮೇಡಮ್ ಇಷ್ಟು ವರ್ಷ ಇಲ್ಲಿಗೆ ಬ್ಲಾಕ್ ಹೊಡಿತಾ ಇತ್ತು, ನಮ್ಗೆ ಭತ್ತಕ್ಕೆ ಬರುವಂತ ಕಾಯಿಲೆ ಬ್ಲಾಕ್ ಹೊಡಿಯೋದಿರ್ಬೋದು, ಬ್ಲಾಸ್ಟ್ ಆಗ್ತಾ ಇರುತ್ತೆ, ಮತ್ತೆ ಗರಿ ಎಲ್ಲ ಚುಕ್ಕಿ ಚುಕ್ಕಿ ಬಂದ್ಬಿಡುತ್ತೆ. ಈ ತರದ್ ಯಾವುದೇ ರೀತಿ ಸಮಸ್ಯೆ ಏನಾಗಿಲ್ಲ ಇವ್ರಿಗೆ, ಒಂದು ಸತಿನೂ
ಬಂದಿಲ್ಲ.
ಇಲ್ಲ,
ಬಂದಿಲ್ಲ.
ಹೌದು,
ಜೊತೆಗೆ ರೈತ ಬಂದವರೇ ಖುಷಿ ಪಡಿ, ಒಂದು ಸತಿನೂ ಇದಕ್ಕೆ ಹುಳುಕಾಗ್ಲಿ ಊಸೆಗಾಗ್ಲಿ ಯಾವುದೇ ರೀತಿಯಾದಂಥ ಕಾಯಿಲೆಗೆ ಸಂಬಂಧಪಟ್ಟಂಗೆ ಯಾವುದೇ ನಮ್ಮ ಸಮೃದ್ಧಾಗ್ರದಲ್ಲಿರೋ ಪ್ರಾಡಕ್ಟನ್ನು ಸ್ಪ್ರೇ ಮಾಡಿಲ್ಲ, ಬೇರೆ ಹೊರಗಡೆನೂ ಸ್ಪ್ರೇ ಮಾಡಿಲ್ಲ.
ಇಲ್ಲ ಮಾಡಿಲ್ಲ ಮಾಡಿಲ್ಲ.
ಇದು ಒಂದು ಮುಖ್ಯವಾದ ವಿಚಾರ. ಅಲ್ಲಿಗೆ ನೀವೇ ಯೋಚನೆ ಮಾಡಿ, ಭೂಮಿ ಫಲವತ್ತತೆನೂ ಸಿಕ್ತು, ಇಳುವರಿನೂ ಚೆನ್ನಾಗಿ ಬರ್ತಾ ಇದೆ, ಬೆಳೆನೂ ಚೆನ್ನಾಗಿದೆ, ಖುಷಿ ಇದೆ.
ಹೌದು ಮೇಡಮ್,
ಜೊತೆಗೆ ರೈತರುಗಳಿಗೆ ಏನ್ ಮಾಡ್ತಾರೆ, ಹೊರಗಡೆಯಿಂದ ತಂದು ಲೇಬರ್ಸ್ಗಳು ತಂದು ಖರ್ಚುನು ಕಡಿಮೆ ಆಯಿತು, ಪ್ರತಿಯೊಂದು ಇಲ್ಲಿ ಏನಾಯ್ತು ಖರ್ಚು.
ಹೌದು.
ಯಾಕೆ ಅಂತ ಅಂದ್ರೆ ಯಾವಾಗ ನಾಟಿ ಮಾಡ್ಬೇಕಾದ್ರೆ ಮಾತ್ರ ಬ್ರೂ ಪ್ರೊಟೆಕ್ಟರ್ ಗ್ರೋತ್ ಬೂತನ್ನ ಹಾಕಿದವರು ಇನ್ ಯಾವುದೇ ರೀತಿಯಾದಂಥ ಕೆಲಸನ ಇದಕ್ಕೆ ಮಾಡಿಲ್ಲ ಅಂತ ಅಂದ್ರೆ ಇವತ್ತು ನಿಮಗೆ ತೃಪ್ತಿ ಇದೆಯಾ ಮೇಡಮ್?
ಹೌದು, ಖಂಡಿತ ಮೇಡಮ್.
ಖಂಡಿತ.
ಜೊತೆಗೆ ರೈತ ಬಂದವರೇ, Pratibha madam, Puttaraj sir, husband and wife ಇದು ಒಂದೇ ಅಲ್ಲ, ಎಲ್ಲ ರೀತಿಯಾದಂಥ ತನ್ನ ಮನೇಲಿ ಬೆಳೆಯೋ ಎಲ್ಲ ರೀತಿ ಬೆಳೆಗಳಿಗೂ ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಏನು ಮಾಡ್ತಾ ಇದ್ದಾರೆ, ಉಪಯೋಗಿಸ್ತಾ ಇದ್ದಾರೆ.
ಹೌದು. ಹ್ಞೂ.
ಅದ್ರಲ್ಲಿ ನೀವು ಖುಷಿ ಪಡ್ಬೋದು. ಇಲ್ಲೇ ಇದೆ ಅವ್ರದ್ದು ತೆಂಗಿನ ಗಿಡನೂ ತೋಟನೂ ಇಲ್ಲೇ ಇದೆ, ಅಡಿಕೆ ತೋಟ, ತೆಂಗಿನ ತೋಟನೂ ಒಳಗಡೆ ಪಕ್ಕದಲ್ಲಿ ಡೌನಲ್ಲಿ ಇದೆ. ಸೊ ಇಂಥ ಒಂದು ಅದ್ಭುತವಾದಂಥ ವಿಚಾರನ ಇವತ್ತು ನಮ್ಮ ಮುಂದೆ ತುಂಬ ಖುಷಿಯಾಗಿ ಪ್ರತಿಭಾ ಮೇಡಮು, ಪುಟ್ಟರಾಜ್ ಸರು ಹಂಚ್ಕೊಂಡಿದ್ದಾರೆ. ಸೊ ಇದಕ್ಕೆ ನಾನು ನಿಮ್ಮನ್ನೆಲ್ಲ ಏನಂತ ಕೇಳ್ಕೊಳ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ರೈಸರ್ಸ್ ಇಂಡಿಯಾದಲ್ಲಿ ಇರುವಂತಹ ಆರ್ಗಾನಿಕ್ ಪ್ರಾಡಕ್ಟ್ಗಳಾದಂತಹ ಸಮೃದ್ಧ ಆಗ್ರೋ ಪ್ರಾಡಕ್ಟ್ಗಳನ್ನ ಪ್ರತಿ ಒಂದು ಪ್ರಾಡಕ್ಟನ್ನು ಪ್ರತಿ ಒಂದು ಬೆಳೆಗೂ ಉಪಯೋಗಿಸಿ ನಿಮ್ಮ ಮನೇನ ನೀವು ಅನುಕೂಲವಾಗಿ ಮಾಡ್ಕೊಳ್ಳಿ, ನಿಮ್ಮ ಭೂಮಿನ ನೀವು ಕಾಪಾಡ್ಕೊಳ್ಳಿ. ಇವತ್ತು ನೀವು ಕಾಪಾಡ್ಕೊಂಡ್ರೆ, ಒಂದು ಊರು ಕಾಪಾಡಿದ್ರೆ ಊರಿಂದ ದೇಶನೇ ಕಾಪಾಡ್ಬೋದು, ನಿಮ್ಮ ಮುಂದಿನ ಪೀಳಿಗೆಗೆ ಭೂಮಿನ ಬಳುವಳಿಯಾಗಿ ಮಕ್ಳುಗಳಿಗೆ ಕೊಡ್ಬೋದು ಅಂತ ಹೇಳ್ತಾ, ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಉಪಯೋಗಿಸಿದಂತಹ ಪುಟ್ಟರಾಜ್ ಸರ್ಗುವೆ ಹಾಗೂ ಪ್ರತಿಭಾ ಮೇಡಮ್ಗುವೆ ನಮ್ಮ ರೈಸರ್ಸ್ ಇಂಡಿಯಾ ಮ್ಯಾನೇಜ್ಮೆಂಟ್ ಕಡೆಯಿಂದ ಹಾಗೂ ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಉಪಯೋಗಿಸಿದ ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಹಾಗೂ ಮಹೇಶ್ ಸರ್ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
Thank you madam.
Jai Hind, Jai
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 Risers India.
Risers India.
Thank you, thank you so much.